ದೊಡ್ಡ ಪ್ರತಿಭಟನೆ ಕಾರ್ಕಳ ತಾಲೂಕಿನ ಕುಕ್ಕುಂದೂರಿನ ನಕ್ರಿಯಲ್ಲಿ ಜ್ವಾಲೆಯಂತೆ ಎದ್ದು ಬಂದಿತ್ತು. ಅಂದು ಆ ಘಟನೆ ಸಂಬಂಧ ನಡೆದ ಅಹಿತಕರ ಘಟನೆಯಲ್ಲಿ 4 ಜೀವ ಬಲಿಯಾದುದನ್ನ ಈ ಭಾಗದ ಹಿರಿಯರು ಇಂದಿಗೂ ನೆನಪಿಸಿಕೊಳ್ತಾರೆ. ಕುಕ್ಕುಂದೂರು ಗ್ರಾಮದಲ್ಲಿ ಭಕ್ತಿ ಸಂಸ್ಕಾರದ ದೀಪವನ್ನ ಬೆಳಗಿಸುವ ಅನೇಕ ಭಜನಾ ಮಂಡಳಿಗಳು, ಸಮಿತಿಗಳು ಮನೆ ಮನೆಗಳಲ್ಲಿ ದಿವ್ಯನಾದ ಹರಡುತ್ತಿದೆ. ವಿಶೇಷವಾಗಿ ಕುಕ್ಕುಂದೂರು ರಾಮಭಜನಾ ಸಮಿತಿ ನವರಾತ್ರಿಯ 9 ದಿನಗಳ ಕಾಲ ಹಾಗೂ 2 ತಿಂಗಳು ಮನೆ ನಗರ ಭಜನೆ ನಡೆಸುತ್ತಾ ಊರಿನ ಭಕ್ತಿ ಸಂಪ್ರದಾಯಕ್ಕೆ ಬೆಳಕಾಗಿರುವುದು ಹೆಮ್ಮೆಯ ವಿಷಯ. ಪ್ರತಿ ಮನೆಗೆ ಭಜನಾ ತಂಡ ಭೇಟಿ ನೀಡುವಾಗ ಆ ಮನೆಯನ್ನ ಮನೆಯವರು ಸ್ವಚ್ಛತೆಯೊಂದಿಗೆ ಸಿದ್ಧಪಡಿಸುವುದು ಗ್ರಾಮಸ್ಥರಲ್ಲಿ ಶಿಸ್ತು, ಸಂಸ್ಕಾರ ಮತ್ತು ಜವಾಬ್ದಾರಿಯನ್ನ ಬೆಳೆಸಿದೆ. ಹೀಗಾಗಿ ಈ ಭಜನಾ ಪರಂಪರೆ ಕೇವಲ ಭಕ್ತಿನಾದ ಮಾತ್ರವಲ್ಲ, ಅದು ಸಂಸ್ಕಾರದ ಮಾರ್ಗ, ಸ್ವಚ್ಛತೆಯ ಸಂದೇಶ ಮತ್ತು ಸಮೂಹ ಒಗ್ಗಟ್ಟಿನ ಸಂಕೇತವೂ ಆಗಿದೆ. ಭಕ್ತಿ, ಸಂಸ್ಕೃತಿ, ಸ್ವಚ್ಛತೆ ಎಂಬ 3 ಮೌಲ್ಯಗಳನ್ನು ಮನೆ ಮನೆಗೆ ತಲುಪಿಸಲಾಗುತ್ತಿದೆ. ನಕ್ರೆಹಳ್ಳಿಯ ಹೆಸರನ್ನು ಕಂಬಳ ರಂಗದಲ್ಲಿ ಎತ್ತಿ ಹಿಡಿದಿರುವ ನಕ್ರೆ ಮಹೋದರ ನಿವಾಸದ ಭಂಡಾರಿ ಕುಟುಂಬ ತಂದೆ ಅಜ್ಜಂದಿರಿಂದ ಬಂದ ಪರಂಪರೆಯನ್ನು ಇಂದಿಗೂ ಜೀವಂತವಾಗಿಟ್ಟುಕೊಂಡು ಬಂದಿದೆ. ಈ ಪರಂಪರೆಯನ್ನ ಇದೀಗ ಮುಂದುವರಿಸುತ್ತಿರುವವರು ಯಜಮಾನ ದಯಾನಂದ ಭಂಡಾರಿ. ಮಹೋದರ ನಿವಾಸದಲ್ಲಿ ಪ್ರಸ್ತುತ ಚಿಕ್ಕ ವಯಸ್ಸಿನ ಕೋಣಗಳನ್ನ ಸೇರಿಸಿ ಒಟ್ಟು 8 ಕೋಣಗಳನ್ನ ಸಾಕಲಾಗ್ತಾ ಇದೆ. ನಕ್ರೆ ಎಂಬ ಹೆಸರು ಮೈಜುಮ್ಮಾಗಿಸುವಂಥದ್ದು. ಊರಿಗೆ ಒಳ್ಳೆಯ ಹೆಸರು ತರಬೇಕು ಎಂದು ಅಪ್ಪ ತಾತ ಹೇಳಿಕೊಟ್ಟಿದ್ದಾರೆ ಎಂದು ಕುಟುಂಬ ಹೆಮ್ಮೆಯಿಂದ ಹೇಳ್ತಾ ಇದೆ. ಮಹೋದರ ನಿವಾಸದ ಕೋಣವನ್ನು ಮೊದಲ ಬಾರಿಗೆ ಪ್ರೀತಿಯ ಮಗಳು ಈಶಾನಿ ಅವರ ಹೆಸರಿನಲ್ಲಿ ಓಡಿಸಲಾಗುತ್ತಿದೆ. ಹಿಂದಿನ ದಿನಗಳಲ್ಲಿ ಅಪ್ಪ ನಾರಾಯಣ ಭಂಡಾರಿ ಹಾಗೂ ಅಜ್ಜ ತುಕ್ರ ಭಂಡಾರಿ ಅವರ ಹೆಸರಿನಲ್ಲೂ ಕೋಣಗಳು ಓಡಿದ್ದವು. ಕಂಬಳ ವಲಯದಲ್ಲಿ ಅಪ್ಪನಿಗೆ ಮಂಗ್ರ ಭಂಡಾರಿ ಎಂಬ ವಿಶೇಷ ಹೆಸರು ಇದೆ. ನಕ್ರೆಯಿಂದ ಹೊರಟ ಈ ಕೋಣಗಳು ಬೆಂಗಳೂರು ಕಂಬಳದಲ್ಲಿಯೂ ತಮ್ಮದೇ ಗುರುತು ಮೂಡಿಸಿವೆ.
ಗಿಡವನು ಎನ್ನ ಎನ್ನ ಮಗಲ್ನ ಪುದರ್ ಫಸ್ಟ್ ನಕ್ರೆ ಮಹೋದರ ನಿವಾಸ ಪಂಡ ಇಲ್ಲದ ಪುದರ್, ಈಶಾನಿ ಪಂಡ ಎನ್ನ ಮಗಲ್ನ ಪುದರ್, ಬೊಕ್ಕ ಎನ್ನ ಅಜ್ಜನ ಪುದರ್ಲ ಗಿಡವೆ, ಎನ್ನ ಪಪ್ಪನ ಪುದರ್ಲ ಕೆಲಸ ಸರ್ತಿ ಗಿಡವೆ. ಈತ್ ಸುಲಭ ಇಚ್ಚಿ ಎರು ತಾಂಕದು ಅವೇನು ಮೇಂಟೈನ್ ಮಾಡ್ತದ್ದು ಆ ಕಂಬ್ಲ ಹಾಕೊನೋದು ಇತ್ತೆದ ಕಾಲಘಟ್ಟಡು ಗಿಡ ಆತ್ ಸುಲಭ ಇಚ್ಚಿ. ಅವೇನಿಕ್ಕು ಲಾಯ್ಕ್ ಮಾಡ್ತದ್ದು ಇತ್ತೆ ಮುಂದುವರಿಸೊಂದುಲ್ಲ. ದೇವರ ಐಕ್ ತಕ್ಕ ಒದಗಿಸೊಂದು ಅಂತ ಎಂತ ಮಲ್ಲ ಮಟ್ಟದ ಅತ್ತಂದಾಂಡ ಎರುಕು ಎಡ್ಡೆ ಮಲ್ತ್ ತಾಂಕದು ಒಂಜಿ ಗಿಡವನ ಚೆತ್ತ ಒಂದು ಉಂಡು. ಗಿಡ ಬರೋದಿಲ್ಲ. ನನ್ನ ದುಂಬುದುಗು ದಾದ ಆಪುನೊಂದು ಆ ದೇವರಿಗೆ ಗೊತ್ತು. ತೂವೊಡು, ಎಂಕುಲು ಎಡ್ಡೆ ಇಂಟ್ರೆಸ್ಟ್ ಉಲ್ಲ. ಐಟ್ ಎಂಕಲ್ನ ಚಂದ್ರಹೇರು ಮಿನಿಮಮ್ ಒಂಜಿ 12 ಪ್ರತಿ ರಡ್ಡ್ ಮೂಜಿ ಬಂದು ಒಂಜಿ 12 ಮೆಡ್ಲು ಮುಟ ಮಲ್ದೆರ್. ಶಬರೀಶೇರು ಪೋಯಿ ಸರ್ತಿ ಒಂಜಿ ಎಡ್ಮ ವರ್ಮ ಮೆಡ್ಲು ಮಲ್ದೆರ್. ಐತ ದುಮ್ದ ವರ್ಷ 11 ಮೆಡ್ಲು ಮಲ್ದೆರ್. ಐತ ದುಮ್ದ ವರ್ಷ ಎಲ್ಲ ಮಲ್ದೆರ್ ಮೆಡ್ಲು. ಒಂಜಿ ಶಬರೀಶೇರು ಒಂಜಿ 10 20 ಮೆಡ್ಲು ಮುಟ ಮಲ್ದೆರ್. ಒಟ್ಟಿಗೆ 35 ಮೆಡ್ಲು ಮುರ ಇಲ್ಲದ ಪುದರ್ಗ್. ಬೊಕ್ಕ ಒಂಜಿ ಕಿಂಜ ಚಿಂಚನ್ ಹೊಸ ಕಂಜಿ ಉಂಟು, ಅವುಲ ಇಲ್ಲದ ಪುದರ್ ಪೋಯಿ ಸರ್ತಿ ಪರಪಾಡದ ವಿಭಾಗ ಮೆಡ್ಲು ಮಲ್ದೆರ್. ಲಾಸ್ಟ್ ಕಂಪ್ಲೀಟ್ ಪೂರ ಮೆಡ್ಲು ಮಲ್ದೆರ್ ಬೈಂದೂರ್ದ.
ಇದುವರೆಗೆ ಒಟ್ಟು 35 ಮೆಡಲ್ಗಳು ದೊರಕಿವೆ. ಚಿಕ್ಕ ಕೋಣವು ಹಲವು ಕಂಬಳಗಳಲ್ಲಿ ಮೆಡಲ್ ಗಳಿಸಿದೆ. ಚಂದ್ರ, ಶಬರೀಶ, ಕುಟ್ಟಿ, ಸಂತು, ಪಾಂತೆ, ಚಿಂಚೆ ಮತ್ತು ದೋಣಿ ಎಂಬ ಕೋಣಗಳು ಈ ಬಾರಿ ಕಂಬಳ ಕಣಕ್ಕೆ ಸಜ್ಜಾಗಿವೆ. ಕುಕ್ಕುಂದೂರು ವಿಶೇಷವಾಗಿ ಶಿಲ್ಪಕಲ್ಲುಗಳಿಗೆ ಪ್ರಸಿದ್ಧಿ ಪಡೆದಿದೆ. ಇಲ್ಲಿನ ಶಿಲಾಕಲ್ಲುಗಳು ದೇಶ ವಿದೇಶಕ್ಕೆ ಹೋಗುತ್ತಿದ್ದು, ಊರಿನಲ್ಲಿ 9ಕ್ಕೂ ಅಧಿಕ ಶಿಲ್ಪಕಲಾ ಕೇಂದ್ರಗಳಿವೆ. ರಾಜ್ಯ ಹಾಗೂ ಅಂತಾರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಇಲ್ಲಿಂದ ಕಲ್ಲು ಹೋಗುವುದರಿಂದ ಆರ್ಥಿಕವಾಗಿಯೂ ಈ ಊರು ಪ್ರಗತಿ ಹೊಂದಲು ಕಾರಣವಾಗಿದೆ.
ಕುಕ್ಕುಂದೂರು ಗ್ರಾಮ ಪಂಚಾಯತ್ ಬಹಳ ದೊಡ್ಡಂತ 33 ಗ್ರಾಮ ಪಂಚಾಯತ್ ಸದಸ್ಯರು ಹೊಂದಿದ್ದಂಥ ಸ್ಥಳ. ಇಲ್ಲಿ ಜಾರ್ಕಳದಿಂದ ನಕ್ರೆಯವರೆಗೆ ಬಹಳ ದೊಡ್ಡ ಪ್ರದೇಶವಾದಂಥ ಸ್ಥಳ. ಇಡೀ ಭಾರತಕ್ಕೆ ಕುಕ್ಕುಂದೂರಿನಿಂದ ಶಿಲೆಯ ಕಲ್ಲುಗಳು ಇಲ್ಲಿಂದ ರಫ್ತಾಗುತ್ತದೆ. ಹಾಗೆ ಇಲ್ಲಿ ಅನೇಕ ಒಳ್ಳೊಳ್ಳೆಯ ಗಣ್ಯರು, ಪ್ರಶಸ್ತಿಯನ್ನು ಪಡೆದಂಥ ವ್ಯಕ್ತಿಗಳು ಸಹ ಕುಕ್ಕುಂದೂರಿನಲ್ಲಿ ಇದೆ. ಹಾಗಾಗಿ ಕುಕ್ಕುಂದೂರಿಗೆ ಬಹಳ ಒಂದು ವಿಶೇಷವಾದಂಥ ಒಂದು ಪ್ರಾಶಸ್ತ್ಯತೆ ಇದೆ.